Hello my dear viewers, Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ನಮ್ಮ ಕರ್ನಾಟಕದಲ್ಲಿ ಅದೆಷ್ಟೋ ಆಫೀಸರ್ಸ್ ಕರೆಕ್ಟ್ ಆಗಿ ಕನ್ನಡ ಮಾತಾಡಲ್ಲ, ಅದೆಷ್ಟೋ ಜನಕ್ಕೆ ಕನ್ನಡ ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ. ಅದಕ್ಕಾಗಿ ಈಗ ನಮ್ Siddaramaiah ನವರು ಅಧಿಕಾರಿಗಳು ಕಡ್ಡಾಯವಾಗಿ ಕನ್ನಡದಲ್ಲೇ ಮಾತಾಡಬೇಕು, ವ್ಯವಹರಿಸಬೇಕು ಅಂತ ಕಂಡೀಷನ್ ಹಾಕಿದ್ದಾರೆ. ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋ ಎಲ್ಲ IAS Officers ಕಡ್ಡಾಯವಾಗಿ ಕನ್ನಡದಲ್ಲೇ ಮಾತಾಡಬೇಕು ಅಂತ ಮುಖ್ಯಮಂತ್ರಿ Siddaramaiah ತಾಕೀತ್ ಮಾಡಿದ್ದಾರೆ. ಕನ್ನಡ ವಿರೋಧಿ ಧೋರಣೆ ಪ್ರದರ್ಶಿಸಿರೋ ಐಎಎಸ್ ಅಧಿಕಾರಿ ಶ್ರೀವತ್ಸ ಕೃಷ್ಣ ಅವರ ವರ್ತನೆ ಸರಿಯಿಲ್ಲ. ಯಾವುದೇ ಆಫೀಸರ್ ಆಗಿರ್ಲಿ, ಕರ್ನಾಟಕದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಮೊದಲು ಕನ್ನಡ ಕಲಿಬೇಕು ಅಂತ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಶ್ರೀವತ್ಸ ಅವರು ಕನ್ನಡ ವಿರೋಧಿ ಧೋರಣೆ ತಳೆದಿರೋ ಬಗ್ಗೆ ಕೂಡಲೇ ಮಾಹಿತಿ ಪಡೆದು ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಇದೇ ವೇಳೆ ತಿಳಿಸಿದ್ದಾರೆ. ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಕನ್ನಡ ಕಲೀಲೇಬೇಕು, ಎಲ್ಲಾ ವ್ಯವಹಾರಗಳನ್ನು ಕನ್ನಡದಲ್ಲೇ ನಡೆಸಬೇಕು. ಕನ್ನಡ ವಿರೋಧಿ ಧೋರಣೆ ತಾಳಿದ್ರೆ ಅದನ್ನ ನಮ್ಮ ಸರ್ಕಾರ ಸಹಿಸೋದಿಲ್ಲ ಅಂತ ಸಿದ್ದು ಹೇಳಿದ್ದಾರೆ. ಈ ಬಾರಿ ನಾವು ಮಂಡಿಸಿರೋ ಬಜೆಟ್ ಅತ್ಯುತ್ತಮವಾದದ್ದು. ಇದನ್ನ ಸಹಿಸದ ವಿಪಕ್ಷಗಳು ಫೇಕ್ ಡೈರಿ ವಿಚಾರವನ್ನ ಮುಂದಿಟ್ಕೊಂಡು ಕಲಾಪವನ್ನ ಹಾಳು ಮಾಡ್ತಿದೆ ಅಂತ ಕೂಡ Siddaramaiah ನವರು ಆರೋಪಿಸಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ವಿಪಕ್ಷಗಳು ಇಲ್ಲದ ಡೈರಿ ವಿಚಾರವನ್ನ ಪ್ರಸ್ತಾಪ ಮಾಡಿ ಕಲಾಪವನ್ನ ಬಲಿ ಕೊಡ್ತಾ ಇದ್ದಾರೆ. ಅವರಿಗೆ ಜನರ ಸಮಸ್ಯೆ ನಿವಾರಣೆಗಿಂತ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದೇ ಬೇಕಾಗಿದೆ ಅಂತ ಮುಖ್ಯಮಂತ್ರಿಗಳು ಹರಿಹಾಯ್ದಿದ್ದಾರೆ. ಎಲ್ಲ ಆಫೀಸರ್ಸ್ ಕನ್ನಡ ಮಾತಾಡಬೇಕು ಅಂದಿದ್ದು ಓಕೆ, ಆದ್ರೆ ಇದ್ರ ಮಧ್ಯ ಬಜೆಟ್ ವಿಷಯ Siddaramaiah ನವರು ಯಾಕೆ ಮಾತಾಡಿದ್ರು ಅಂತ ಅರ್ಥ ಆಗ್ಲಿಲ್ಲ. ಅವ್ರ ಪ್ರಕಾರ ಬಜೆಟ್ ಅನ್ನ ತುಂಬಾನೇ ಅತ್ಯುತ್ತಮವಾಗಿ ಮಾಡಿದಾರಂತೆ. ರೈತರ ಸಾಲ ಮನ್ನಾ ಮಾಡ್ಲಿಲ್ಲ, ಬೇಕಾಗಿರೋದಕ್ಕೆ ಹಣ ಕೊಡ್ಲಿಲ್ಲ, ಬೇಡದೇ ಇರೋದಕ್ಕೆ ಹಣ ಮೀಸಲಿಟ್ಟಿದ್ದಾರೆ. ಸೊ Siddaramaiah ನವರ ಪ್ರಕಾರ ಅವರ ಬಜೆಟ್ ಸೂಪರ್. ಎಷ್ಟೋ ಆಫೀಸರ್ಸ್ ಈಗ ಕನ್ನಡದಲ್ಲಿ ಮಾತಾಡೋದೇ ಇಲ್ಲ, ತುಂಬಾ ಜನಕ್ಕೆ ಅಷ್ಟಕ್ಕೂ ಕನ್ನಡ ಬರೋದೇ ಇಲ್ಲ. ಸೊ ಅಂತವರೆಲ್ಲ ಆದಷ್ಟು ಬೇಗ ಕನ್ನಡ ಕಲ್ತ್ಕೊಂಡು ಕನ್ನಡದಲ್ಲೇ ಮಾತಾಡಿದ್ರೆ ನಿಜಕ್ಕೂ ನಮ್ ಕರ್ನಾಟಕಕ್ಕೆ ಒಂದು ಮರ್ಯಾದೆ ಕೊಟ್ಟಂಗಾಗತ್ತೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನಾದ್ರೂ ದಯವಿಟ್ಟು ಇದ್ರ ಬಗ್ಗೆ ಕಮೆಂಟ್ಸ್ ಕೊಡ್ಬೇಕು ಅಂತ ಅನ್ಸಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ನಿಮ್ಮ ಕಮೆಂಟ್ಸ್ ಅನ್ನ ಹಾಕಿ ಕಳಿಸಿ. ಹಾಗೆ ಈ ನಮ್ಮ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel ಅನ್ನ.